ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ಇವತ್ತು ನಾನು ನನ್ನ ಮಗನ ವಿಡಿಯೋನೇ ಇನ್ನೊಂದು ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಿದೆ ನನ್ನ ಮಗ ಹೇಗೆ ಏನು ಅಂತ. ಕೆಲವರಿಗೆ ಅದು ಅನಿಸ್ಬಹುದು, ಗೊತ್ತು ನನಗೆ. ಯಾಕಂದರೆ ಯಾರಿಗಾದರೂ ಅಷ್ಟೇ, ಇವರೇನು ದೊಡ್ಡದಾಗಿ ಅಲ್ಲಿ ಆ ಥರ ನನ್ನ ಮಗ. ಜೊತೆಗೆ ಈವನ್ ಈ ಮಕ್ ಈಗ ಈಗಿನ ಕಾಲದಲ್ಲಿ ಮಕ್ಕಳಿಗೆ ಯಾರೂ ಆಗಿರಲಿ ತಲೆ ಸುತ್ತು ಬಂದು ಬಿದ್ದರು ಅಥವಾ ಏನೋ ಗೊತ್ತಿರಲ್ಲ ಅವರಿಗೆ ಏನು ಮಾಡಬೇಕು ಅಂತ. ಬಟ್ ಸಡನ್ನಾಗಿ ನನಗೇನಾದರೂ ತಲೆ ಸುತ್ತು ಬಂತು ಅಥವಾ ತಲೆ ಸುತ್ತು ಬರ್ತಾ ಇದೆ ಅಮ್ಮ, ನಾನು ಸ್ವಲ್ಪ ಕುತ್ಕೊತೀನಿ ಅಂತಂದರೆ ಸಾಕು, ನನ್ನ ಮಗ ಇಮ್ಮಿಡಿಯೇಟ್ಲಿ ಲಿಂಬೆಹಣ್ಣು ಹುಡುಕ್ತಾನೆ. ಲಿಂಬೆಹಣ್ಣು ಹುಡುಕಿ ಅದು ಏನೋ ಚಾಕು ಅಂತೂ ಅವನಿಗೆ ಒಂಚೂರು ಭಯ ಇಲ್ಲ. ಯಾಕಂದರೆ ಯಾವುದಕ್ಕೂ ಹೆದರಲ್ಲ ಅವನು. ನಾನು ಇಷ್ಟೇ ಹೆದರ್ಸಿದ್ರು ಅವನಂತೂ ಹೆದರಲ್ಲ. ಆ ಚಾಕು ತೊಗೊಂಡು ಲಿಂಬೆಹಣ್ಣನ್ನು ಕಟ್ ಮಾಡಿ ಒಂಚೂರು ಉಪ್ಪು ಹಾಕಿ ಒಂಚೂರು ಸಕ್ಕರೆ ಹಾಕಿ ತೊಗೊಂಬಂದು, ಮಮ್ಮಿ ಇದನ್ನು ಕುಡಿ, ತಲೆನೋವು ಇಮಿಡಿಯೇಟ್ಲಿ ಹೊರಟೋಗುತ್ತೆ ಅಂತ ಹೇಳ್ತಾನೆ ನನಗೆ. ಓಕೆನಾ? ಫೈನಲಿ ಆ ಔಷಧಿ ಅವನಿಗೆ ಗೊತ್ತು. ಸೆಕೆಂಡ್ ಒನ್ ಏನಂತಂದರೆ, ನಾನು ಸಡನ್ನಾಗಿ ಹೆದರ್ಸ್ಬಿಡ್ತೀನಿ. ಅಂದರೆ ಬಿಸಿ ಇದ್ದಾಗ ಸಿಕ್ಕಾಪಟ್ಟೆ ಕಿಚನ್ ಕಟ್ಟೆ ಹತ್ತೋದು, ಇಲ್ಲ ಮಮ್ಮಿ ನಾನೇ ಅಡುಗೆ ಮಾಡ್ತೀನಿ ಅಂತೆಲ್ಲ ಸಿಕ್ಕಾಪಟ್ಟೆ ನಂಗೆ ಕಾಡ್ತಾನೆ ಅಂತ ಬಂದಾಗ ನನಗೆ ಭಯ ಆಗೋದು. ಯಾಕಂದರೆ ನಾನು ಕಾಫಿ ಮಾಡ್ತಾನೆ ನನಗೆ ಗೊತ್ತಾದರೆ ಎಲ್ಲೋ ಒಂದು ಕಡೆ ಬಿಸಿ ಅದು ನನಗೆ ಭಯ ಆಗುತ್ತೆ. ಸೊ ನಾನು ಇಮಿಡಿಯೇಟ್ಲಿ ಅಮ್ಮ ಬಿಸಿ, ನಾನು ಬಿಸಿ ಹಚ್ಕೊಂಡ್ಬಿಟ್ಟೆ, ನಿನಗೆ ಹೇಳಿದ್ದೆ ಅಲ್ವಾ ಕಿಚನಿಗೆ ಬರಬಾರ್ದು ಅಂತ, ನೋಡು ನನಗೆ ಬಿಸಿ ತಾಗೋಯ್ತು ಅಂತ ಏನಾದರೂ ಹೇಳಿದರೆ ಇಮಿಡಿಯೇಟ್ಲಿ ನನ್ನ ಕೈನ ತೊಗೊಂಡೋಗಿ ಫ್ರೀಜರಲ್ಲಿ ಇಡ್ತಾನೆ. ಏ ಮಮ್ಮಿ ಇಲ್ಲಿಡು, ಕೂಲಾಗತ್ತೆ, ಕೈ ವಾಸಿ ಆಗತ್ತೆ ಅಂತ ಹೇಳ್ತಾನೆ. ಜೊತೆಗೆ ಫೂಫು ಅಂತ ಊದ್ತಾನೆ. ಯಾರು ಮಕ್ಕಳು ಮಾಡ್ತಾರೆ ಕಣ್ರಿ, ಎಷ್ಟು ಖುಷಿ ಆಗತ್ತೆ ಅಲ್ವಾ? ನಿಜವಾಗ್ಲೂ ನನಗೆ ಅವನ ಬಗ್ಗೆ ಏನೋ ಒಂಥರ ಹೇಳ್ತಾ ಇದ್ರೆ ಹೆಮ್ಮೆ, ನನಗೊಂಥರ ಖುಷಿ. ಯಾಕೆ ಅಂತಂದರೆ ಈಗ ಯಾವುದೇ ಮಕ್ಕಳು ಅಷ್ಟು ಸಣ್ಣ ವಯಸ್ಸಿಗೆ ಈ ಥರ ಎಲ್ಲ ಮಾಡ್ತಾರೆ ಅಂದರೆ ನನಗೆ ನಿಜಕ್ಕೂ ನಂಬೋಕ್ಕಾಗಲ್ಲ. ಇನ್ನೊಂದು ವಿಷಯ ಹೇಳಲೇಬೇಕು ನಾನು. ಈಗಿನ ಕಾಲದಲ್ಲಿ ನಾನು ನಿನ್ನೆ ಹೇಳಿದೆ, ಎಷ್ಟೋ ಮಕ್ಕಳು ಬರೀ ಫೋನು ಅಥವಾ ಟಿ ವಿ ಅಂತಲೇ ಇರ್ತಾರೆ ಈಗಿನ ಕಾಲದಲ್ಲಿ. ಆ ಟೈಮಲ್ಲಿ ನಮಗೆ ಅವ್ರ ಚಿಕ್ಕಪ್ಪ, ಅವ್ರ ಅಣ್ಣಂದರು, ತಮ್ಮಂದರು, ಅಜ್ಜ ಅಜ್ಜಿ ಯಾರು ಬಂದರೂ ಮನೇಲಿ ಲೆಕ್ಕಕ್ಕೆ ಇಲ್ಲ. ಬಟ್ ಇವರೇ ಅಂತಲ್ಲ, ಹೈಸ್ಕೂಲ್ ಕಾಲೇಜು ಹುಡುಗರಿಗೂ ಕೂಡ ಅವ್ರ ಅಜ್ಜ ಅಜ್ಜಿ ಆ ಫೀಲಿಂಗ್ಸೇ ಅವರಿಗಿಲ್ಲ ಅಲ್ವಾ? ಇವನ್ ನಾವು ಕೂಡ. ಬಟ್ ನನ್ನ ಮಗನಿಗೆ ಸಪೋಸ್ ಯಾರಾದರೂ ಈಗ ಸೋಫಾದಲ್ಲಿ ಕೂತ್ಕೊಂಡಿದ್ದಾನೆ, ನಾವೇನಾದರೂ ಒಳಗಡೆ ಕೆಲಸ ಮಾಡ್ತಾ ಬ್ಯುಸಿ ಇದ್ದೀನಿ ಅಂತ ಅಂದರೆ, ಈವನ್ ದೇಣಿಗೆ ಅಂತ ಕೇಳಕ್ಕೆ ಬಂದಿರ್ತಾರಲ್ವ ಚಂದ ಕೇಳೋರು ದೇವಸ್ಥಾನಕ್ಕೆಲ್ಲ, ಈವನ್ ಅಂಥವ್ರು ಬಂದರೂ ಕೂಡ ನಿಮ್ಮ ಹೆಸ್ರೇನು ಹೇಳಿ, ಏನೇ ಆಗಬೇಕಿತ್ತು ಹೇಳಿ, ನಮ್ಮಮ್ಮಿ ಬಟ್ಟೆ ಒಣಗ್ಸೋಕೆ ಮೇಲ್ಗಡೆ ಹೋಗಿದ್ದಾರೆ, ನಾನು ಹೇಳ್ತೀನಿ ನಿಮ್ಮ ಹೆಸ್ರೇನು ಹೇಳಿ ಅಂತಲೇ ಹೇಳ್ತಾರೆ. ತಾತ ಇಲ್ವಾ, ನಿಮ್ಮ ಅಪ್ಪ ಇಲ್ವಾ ಅಂತ ಕೇಳಿದ್ರೆ ಅದಕ್ಕೆ ಆನ್ಸರ್ ಮಾಡಲ್ಲ. ನಾನು ಫೋನ್ ಮಾಡಿ ನಮ್ಮ ಮಮ್ಮಿಗೆ ಹೇಳ್ತೀನಿ ನಿಮ್ಮ ಹೆಸ್ರೇನು ಹೇಳಿ, ಈ ಥರನೇ ಹೇಳ್ತಾನೆ. ಜಸ್ಟ್ ಒಳಗಡೆ ಬನ್ನಿ ಅಂತ ಹೇಳಿ ನೀರು ಕೊಟ್ಟು ಸಕ್ಕರೆ ಕೊಡೋವರೆಗೂ ಹೋಗ್ತಾನೆ. ಈಗಿನ ಕಾಲದಲ್ಲಿ ಮಕ್ಕಳು ಒಳಗಡೆ ಬರ್ರಿ ಕುತ್ಕೊಳ್ರಿ ಅಂತ ಹೇಳೋದು ಹೋಗಲಿ, ಯಾರವರು ಏನು ಎತ್ತ ಅನ್ನೋದು, ಯಾರು ಬಂದರು ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಲ್ಲ, ಯಾರು ಬಾಗಿಲ ತಟ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಗಲ್ಲ. ಬಟ್ ಅವನು ಒಂಥರ ಆ ಥರ ಡಿಫ್ರೆಂಟು, ಓಕೆನಾ? ಸೊ ಇದು ಒಂದು ವಿಷಯ ಅವನ ಬಗ್ಗೆ. ಇನ್ನೊಂದು ಏನಂತಂದರೆ, ಸಿಕ್ಕಾಪಟ್ಟೆ ಚೂಟಿ, ಸಿಕ್ಕಾಪಟ್ಟೆ ಮಾತಾಡ್ತಾನೆ. ಅವರು ನನ್ನ ಪಪ್ಪ ಅಂದರೆ ನನ್ನ ಅಪ್ಪ ಅಂದರೆ ನನಗೆ ಅವನಿಗೆ ತುಂಬ ಇಷ್ಟ. ನನ್ನನ್ನು ನನ್ನನ್ನು ನಮ್ಮಪ್ಪನ ಈವನ್ ಈಕ್ವಲ್ ಆಗಿ ನೋಡೋದು ಅಂದರೆ ಈ ಕಡೆ ನಾನು ಹೆಚ್ಚ ನಮ್ಮ ಪಪ್ಪ ಹೆಚ್ಚ ಅಂತ ಹೇಳಿದ್ರೆ ನಾವಿಬ್ಬರೂ ಇರ್ತೀವಿ. ಅದಾದಮೇಲೆ ಅವ್ರ ಪಪ್ಪನೋ ಅವ್ರ ಮಾಮನೋ ಅವ್ರ ಅಮ್ಮನೋ ಇನ್ಯಾರೋ, ಬಟ್ ಅದಕ್ಕೂ ಮುಂಚೆ ನನ್ನ ಪಪ್ಪ ನಾನು ಒಂದೇ ಈಕ್ವಲ್ಲು. ಅಂದರೆ ಅದೇನೋ ಅಂತಾರಲ್ಲ, ಎರಡು ಕಣ್ಣುಗಳಿದ್ದ ಹಾಗೆ ಅವನಿಗೆ. ನಾನು ಇರಬೇಕು, ಇಲ್ಲ ಅಂತಂದರೆ ನಮ್ಮಪ್ಪ ಇರಬೇಕು. ಇಬ್ಬರಲ್ಲಿ ಎರಡು ಇಬ್ಬರಲ್ಲಿ ಯಾರಾದರೂ ಒಬ್ಬರು ಇದ್ರೂ ಅವನಿಗೆ ಸ್ವರ್ಗನೇ. ಆ ಥರ ಅಷ್ಟು ಖುಷಿಯಾಗಿರ್ತಾನೆ ಲೈಫಲ್ಲಿ. ನನಗೆ ಇಷ್ಟ ಅವನ ಬಗ್ಗೆ, ಅದೇನೋ ಒಂಥರ ಖುಷಿಯಾಗತ್ತೆ ನನಗೆ. ಈವನ್ ನನ್ನ ಫ್ರೆಂಡ್ ಸರ್ಕಲ್ ಯಾರಾದರೂ ಬಂದರು ಅಂದರೂ ಕೂಡ ಅಷ್ಟೇ, ಮನೆಯವರೆಗೂ ಬರಬೇಕು. ಅಲ್ಲೇ ದಾರಿಯಲ್ಲಿ ಸಿಕ್ಕರು ಹಾಯ್ ಬಾಯ್ ಮಾಡಿದರೆ, ಹಾಂ ಇಲ್ಲ ನಮ್ಮ ಮನೆಗೆ ಬನ್ನಿ, ನಮ್ಮ ಮಮ್ಮಿ ಅಡುಗೆ ಮಾಡ್ತಾಳೆ, ಚೆನ್ನಾಗಿ ಅಡುಗೆ ಮಾಡ್ತಾಳೆ, ತಿನ್ನಿ, ಊಟ ಮಾಡಿ, ಎಂಜಾಯ್ ಮಾಡಿ ಅಂತಲೇ ಹೇಳ್ತಾನೆ ಲೈಫಲ್ಲಿ. ಗೊತ್ತಿಲ್ಲ ಅದು ಎಲ್ಲಿಂದ ಬರುತ್ತೆ ಹೇಗೆ ಅಂತ, ಅಷ್ಟು ಖುಷಿಯಾಗಿರೋಕ್ಕೆ ನೋಡ್ತಾನೆ. ಬಟ್ ಇಲ್ಲಿ ನಾನು ಹೇಳೋದು ಒಂದೇ, ನಾನಿಲ್ಲಿ ನನ್ನ ಮಗ ಹಾಗೆ ಅಥವಾ ಅವ್ರ ಮಕ್ಕಳು ಹಾಗೆ ಅಂತ ಕಂಪೇರ್ ಮಾಡ್ತಾ ಇಲ್ಲ, ಓಕೆನಾ? ಆ್ಯಂಡ್ ಬೇರೆ ಯಾರೋ ಮಕ್ಕಳು ಗೆದ್ದರು ಅಥವಾ ಇನ್ಯಾರೋ ಸೋತರು ನೋಡು, ಅವರೆಲ್ಲೋ ಗೆದ್ದರು, ಅವರೆಲ್ಲ ಚೆನ್ನಾಗಿ ಹೋದರು, ನೀನು ನೋಡು, ಆ ಥರನೂ ಕಂಪೇರ್ ಮಾಡಲ್ಲ ನಾನು. ಅದು ತಪ್ಪು ಆ್ಯಕ್ಚುಲಿ, ನೀವು ಕೂಡ ಕಂಪೇರ್ ಮಾಡಬೇಡಿ. ಈಗ ಎಲ್ಲರೂ ತುಂಬ ಹೇಳ್ತಾರೆ ಈಗಿನ ಕಾಲದಲ್ಲಿ, ಅಂದರೆ ನನಗೆ ಆ ಒಂದು ಫೀಲ್ ಆಗಿದೆ, ಅಂದರೆ ಅಯ್ಯ ಅವಳು ನೋಡು ಎಷ್ಟು ಚೆನ್ನಾಗಿರ್ತಾಳೆ, ಅವಳು ನೋಡು ಎಷ್ಟು ಸೈಲೆಂಟಾಗಿರ್ತಾಳೆ, ನೀನು ನೋಡು ಎಷ್ಟು ಮಾತಾಡ್ತೀಯ, ಅವಳ ಥರ ಇರೋದು ಕಲಿ, ಈ ಥರ ಕಂಪೇರ್ ಮಾಡ್ತಾರೆ. ಬಟ್ ಆ ಥರ ಕಂಪೇರ್ ಮಾಡಬೇಡಿ, ಓಕೆನಾ? ಅದು ತಪ್ಪು. ಯಾಕೆ ಅಂತಂದರೆ ಈ ಪುಟ್ ಪುಟಾಣಿ ಮಕ್ಕಳು ಹೇಗೆ ಅಂತಂದರೆ, ಇವನ್ ನನ್ನ ಮಕ್ಕಳ ನನ್ನ ಮಗ ಅಂತಾನಲ್ಲ, ನನಗೆ ಎಲ್ಲರ ಮಕ್ಕಳು ಒಂದೇ. ಬಟ್ ಆ ಮಕ್ಕಳು ಹೇಗೆ ಅಂತಂದರೆ ಒಂಥರ ಹೂಗಳಿದ್ದ ಹಾಗೆ, ಕಂಪೇರ್ ಮಾಡೋದು ತಪ್ಪು. ಅಂದರೆ ಈಗ ಸೂರ್ಯಕಾಂತಿ ಹೂ ಅಂತ ಬಂದಾಗ ಅದಕ್ಕೆ ತನ್ನದೇ ಆದ ಬಣ್ಣ, ತನ್ನದೇ ಆದ ಗುಣ ಇದೆ, ತನ್ನದೇ ಆದಂಥ ಕೆಲವು ಲಕ್ಷಣಗಳಿದ್ದಾವೆ, ತನ್ನದೇ ಆದಂಥ ಒಂದು ಪರಿಮಳ ಕೂಡ ಇದ್ದಾವೆ ಅಲ್ವಾ? ಈಗ ಗುಲಾಬಿ ಕೂಡ ಅಷ್ಟೇ, ಅದಕ್ಕೆ ತನ್ನದೇ ಆದಂಥ ಒಂದು ಬಣ್ಣ ಇದೆ, ತನ್ನದೇ ಆದಂಥ ಗುಣಲಕ್ಷಣಗಳಾಗಿರ್ಬೋದು, ವಾಸನೆಗಳಾಗಿರ್ಬೋದು, ತನ್ನದೇ ಆದಂಥ ಒಂದೊಂದು ಬೇರೆ ಬೇರೆ ರೀತಿಯಲ್ಲಲ್ವ, ಅದರ ಆಕರ್ಷಣೆ ಕೂಡ ಬೇರೆ ಬೇರೆ ರೀತಿಯಲ್ಲಿ. ಆ ಥರ ಆ ಮಕ್ಕಳು ಒಂಥರ ಹೂಗಳಿದ್ದ ಹಾಗೆ, ಆ ಹೂ ಆ ಹೂ ನೋಡು, ಆ ಹೂ ನಿನ್ಗಿಂತ ನೋಡು ಆ ಹೂ ಚೆನ್ನಾಗಿದೆ ಅಂದರೆ ಹೇಗಿರುತ್ತೆ? ಸೊ ಎಲ್ಲ ಮಕ್ಕಳು ಒಂದೇ ಥರ ಅಲ್ವಾ? ಹಾಗಾಗಿ ನಾನು ಮಕ್ಕಳನ್ನ ಹೂಗಳಿಗೆ ಕಂಪೇರ್ ಮಾಡ್ತೀನಿ. ಯಾಕಂದರೆ ಆ ಹೂಗಳು, ಆ ಮಕ್ಕಳು ಅವ್ರದ್ದೇ ಆದಂಥ ಗುಣಗಳು, ಅವ್ರದ್ದೇ ಆದಂಥ ಲಕ್ಷಣಗಳು ಇದ್ದಾವೆ, ಅದನ್ನು ನಾವು ಕಂಡುಹಿಡಿಬೇಕು. ಇವಾಗ ಸೂರ್ಯಕಾಂತಿ ಎಣ್ಣೆ ಮಾಡೋಕ್ಕೆ ಬಳಸ್ತಾರೆ, ಅಥವಾ ಅದು ಸೂರ್ಯನ ಬೆಳಕು ಎಲ್ಲಿ ಬರುತ್ತೆ ಆ ಕಡೆ ತಿರುಗತ್ತೆ ಅಂತ ಹೇಗೆ ಗೊತ್ತಿರುತ್ತೆ? ಈವನ್ ಗುಲಾಬಿ ಅದು ಮುಳ್ಳಿನ ಗಿಡ, ಅದು ಮರಳಲ್ಲಿ ಅಂದರೆ ಮರಳು ಜಾಸ್ತಿ ಬೇಕು ಅದಕ್ಕೆ, ಮುಳ್ಳಿನ ಗಿಡ ಅದು, ಅದಕ್ಕೆ ಬಣ್ಣ ಜಾಸ್ತಿ ಬಣ್ಣಗಳಿದ್ದಾವೆ, ಬೇರೆ ಬೇರೆ ಬಣ್ಣಗಳಲ್ಲಿ ಬರುತ್ತೆ ಅನ್ನೋದು ಹೇಗೆ ನಮ್ಗೆ ಗೊತ್ತಿರುತ್ತೋ ಅದೇ ಥರ ಮಕ್ಕಳು ಕೂಡ ಕೆಲವೊಬ್ಬರಲ್ಲಿ ಒಂದೊಂದು ಗುಣ ಇರುತ್ತೆ. ಅದನ್ನು ಬಿಟ್ಟು ಏ ಅವ್ನು ನೋಡಿ ಹಾಗೆ ಮಾಡ್ದ, ನೀನು ಯಾಕೆ ಇದನ್ನು ಮಾಡಿಲ್ಲ, ಕಂಪೇರ್ ಮಾಡಬಾರ್ದು, ಅದು ತಪ್ಪು ನನ್ನ ಪ್ರಕಾರ, ಅದು ಮಾಡೋಕ್ಕೆ ಹೋಗಬೇಡಿ. ಬಟ್ ನನಗೆ ಎಲ್ಲ ಮಕ್ಕಳು ಒಂದೇ, ನನ್ನ ಮಕ್ಕಳು ಅಂದರೆ ಖುಷಿ. ನಾನು ಆದಷ್ಟು ಮಕ್ಕಳ ಜೊತೆಯಲ್ಲೇ ಮಕ್ಕಳಾಗಿ ಬೆರಿಬೇಕು ಅಂತ ತುಂಬ ಆಸೆ ಪಡ್ತೀನಿ. ಹಾಗಾಗಿ ನಾನು ಟೀಚರ್ ಜಾಬ್ನ ಸೆಲೆಕ್ಟ್ ಮಾಡ್ಕೊಂಡಿರೋದು. ಅದು ನಮಗೆ ತುಂಬ ಖುಷಿ ಕೊಟ್ಟಿರೋ ಜಾಬ್, ಅದು ತುಂಬ ಇಷ್ಟ ನನಗೆ. ಇನ್ನೂ ಕೂಡ ಆ ಒಂದು ಕೆಲಸ, ಒಂದು ವೃತ್ತಿ ನನಗೆ ಸಿಕ್ಕರೆ ಖಂಡಿತ ನಾನು ಮತ್ತೆ ಅದರಲ್ಲಿ ನನ್ನನ್ನು ನಾನು ತೊಡಗಿಸ್ಕೋಬೇಕು ಅಂತ ನನ್ನ ಒಂದು ಆಸೆ.
ಇನ್ನೊಂದು ನನ್ನ ಮಗನ ಬಗ್ಗೆ ಅಂತ ಹೇಳಿದ್ರೆ, ಇವನ್ ನಾನು ನೋಡಿರೋ ಪ್ರಕಾರ ಅದೆಷ್ಟೋ ಮಕ್ಕಳಲ್ಲಿ ಒಂದು ಐದು ರೂಪಾಯಿನೋ ಹತ್ತು ರೂಪಾಯಿ ಕೊಟ್ಟ ತಕ್ಷಣ ತೊಗೊಂಬರ್ತೀನಿ, ನಾನು ಕುರ್ಕುರೆ ತೊಗೊಂಬರ್ತೀನಿ ಅಂತ ಓಡೋಗ್ತಾರೆ. ಬಟ್ ನನ್ನ ಮಗ ಮಾತ್ರ ತೊಗೊಂಬಂದು ಉಂಡಿಗೆ ಹಾಕ್ತಾನೆ. ನನಗದು ಎಷ್ಟೋ ಖುಷಿ. ಯಾಕೆಂತಂದರೆ ಗೊತ್ತಿಲ್ಲ, ಅವನು ಈಗಲೇ ಒಂದು ತ್ರೀ ಟು ಫೋರ್ ಏನು ಹುಂಡಿನ ಅಂದರೆ ಅವನು ಪಿಗ್ಗಿ ಬ್ಯಾಂಕ್ ಅಂತ ಮಾಡ್ಕೊಂಡಿದ್ದಾನೆ, ಒಂದು ಮನಿ ಬ್ಯಾಂಕು. ಅದನ್ನು ಒಂದು ಮೂರಿಂದ ನಾಲ್ಕು ಒಂದೊಂದು ಜೋಪಾನ ಮಾಡ್ಕೊಂಡಿದ್ದಾನೆ. ನನಗಿದು ಬೇಕು ಅಂದರೆ ಅದನ್ನು ನೋಡ್ಕೊ ಕಾಯಿನ್ಸ್ಗಳನ್ನು ಕೊಟ್ಟರೆ ವಾ ಇಷ್ಟೆಲ್ಲ ಕೊಟ್ಟ ನೀ ನನಗೆ ಅನ್ನೋದೊಂದು ಖುಷಿ, ಅದನ್ನು ಹಾಕೋಕ್ಕೆ ಇನ್ನೊಂಥರ ಖುಷಿ, ಅದನ್ನು ಕುಣಿದು ಕುಪ್ಪಳಿಸ್ಬಿಡ್ತಾನೆ, ಅದೇನೋ ಒಂಥರ ಸ್ವರ್ಗ ಅನ್ನೋ ಹಾಗೆ. ಇನ್ನೂ ನಾನು ಅವ್ನು ನನ್ನ ಜೊತೆನೇ ಓಡಾಡೋದು, ಎಲ್ಲೂ ಹೋದ್ರೂ ನನ್ನ ಜೊತೆನೇ ಬರೋದು. ಅಂದರೆ ಈವನ್ ಮಾರ್ಕೆಟಲ್ಲಿ ಅಥವಾ ಎಲ್ಲೇ ಹೋಗಲಿ ನಾವಿಬ್ಬರೇ ಹೋಗ್ತೀವಿ. ಯಾಕಂದರೆ ಮನೇಲಿ ಬಿಟ್ಟು ಹೋಗೋಕ್ಕಂತ ಚಾನ್ಸ್ ಇಲ್ಲ ನನಗೆ, ಮನೇಲಿ ನೋಡ್ಕೊಳ್ಳೋರು ಯಾರಿಲ್ಲ. ಹಾಗಾಗಿ ನಾವಿಬ್ಬರು ಹೋದರೆ ಒಟ್ಟಿಗೆ ಹೋಗ್ತೀವಿ, ಒಟ್ಟಿಗೆ ಬರ್ತೀವಿ. ಅಲ್ಲೂ ಕೂಡ ಅಷ್ಟೇ, ಮಮ್ಮಿ ನನಗೆ ಇದು ಬೇಕು, ಇದೇ ಬೇಕು ಅಂತ ಕಣ್ಣಿಗೆ ಕಂಡಿದ್ದು ಇನ್ನೂವರೆಗೂ ನನಗೆ ಹಠ ಮಾಡಿ ಗೊತ್ತಿಲ್ಲ. ಸಪೋಸ್ ಮಕ್ಕಳಲ್ವಾ, ಇಷ್ಟ ಆಗೇ ಆಗತ್ತೆ. ಮಮ್ಮಿ ನನಗೆ ಅದು ಬೇಕು ಕೊಡು ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ನಾನೇನಾದರೂ ಏ ಬೇಡಮ್ಮ ಚೆನ್ನಾಗಿಲ್ಲ ಬಿಡು, ಇದಕ್ಕಿಂತ ಬೇರೆದು ಕೊಡಿಸ್ತೀನಿ ಅಂತ ಏನಾದರೂ ಹೇಳಿದರೆ ವಿತಿನ್ ಸೆಕೆಂಡಲ್ಲಿ ನಾನು ರೆಡಿ, ಹಾಂ ಆಯ್ತು ಮಮ್ಮಿ ಓಕೆ, ಇದಕ್ಕಿಂತ ಚೆನ್ನಾಗಿರೋದು ಅಂದರೆ ಇದು ಯಾಕೆ ಬೇಕು ಬಿಡು, ಕೊಡಿಸ್ತೀಯಲ್ವಾ ಸೂಪರ್ ಅಂತಾನೆ. ಇನ್ನು ಹೊರಗಡೆ ಹೋದ್ರೂ ನಾನು ಅವನಿಗೆ ಕೊಡೋದು ಒಂದು ಡ್ರೈ ಫ್ರೂಟ್ಸಲ್ಲಿ ಅಂದರೆ ಖರ್ಜೂರ ಒಂದು ಕೊಡ್ತೀನಿ, ಒಂದು ಎಳ್ನೀರು ಕೊಡ್ತೀನಿ. ಅದು ತುಂಬ ಖುಷಿಯಲ್ಲೇ ಕುಡಿತಾನೆ. ಮಮ್ಮಿ ನೀನು ಯಾವಾಗಲೂ ಇದನ್ನೇ ಕೊಡ್ತೀಯಾ ಅಂತ ನನಗೆ ಯಾವತ್ತೂ ಹೇಳಲ್ಲ. ಬೇಕಾದರೆ ಮಮ್ಮಿ ಇವತ್ತು ಎಳ್ನೀರು ಕುಡಿಯೋಣವಾ ಅಂತ ಅವನೇ ನೆನ್ಪು ಮಾಡಿಸಿ ಕುಡಿಸ್ತಾನೆ ನನ್ನನ್ನೇ. ಈ ಥರ ಒಂಥರ ತುಂಬ ಡಿಫ್ರೆಂಟು. ಇನ್ನೂ ತುಂಬಾ ಇದೆ ಅವನ ಬಗ್ಗೆ ಹೇಳೋಕ್ಕೋದ್ರೆ, ನಿಜವಾಗ್ಲೂ ನನಗೆ ಹೇಳೋಕ್ಕೋದ್ರೆ ತುಂಬ ಜಾಸ್ತಿ ಅಂತ ಅಂದ್ಕೊಳ್ಳುತ್ತೆ. ಇನ್ನೊಂದು ನಾನು ಹೇಳ್ಕೊಳ್ಳೇಬೇಕು ಈ ವಿಷಯನ. Last time M H P world ಅನ್ನೋ ಚಾನೆಲ್ ಇದೆ ಅವ್ರದ್ದು, ಮಹಾಂತೇಶ್ ಅಣ್ಣ ಅಂತ ಬೆಂಗಳೂರಿಂದ. ಅವರು ನನ್ನ ಮಗನ ಡಾನ್ಸ್ ಮತ್ತು ಹಾಡನ್ನು ನೋಡಿ ಮಲ್ಟಿ ಟ್ಯಾಲೆಂಟ್ ಇದ್ದಾರೆ ನಿಮ್ಮ ಮಗ ಸಿಸ್ಟರ್, ಹಾಗೆ ನಿಮ್ಮ ಮಗ ಜೂನಿಯರ್ ಮೈಕಲ್ ಜಾಕ್ಸನ್ ಅಂತ ಒಂದು ಅವಾರ್ಡ್ ಅಥವಾ ಆ ಒಂದು ಹೆಸರು ಕೊಟ್ಟಿರೋದೇ ನನ್ನ ಮಗನಿಗೆ ಜೂನಿಯರ್ ಮೈಕಲ್ ಜಾಕ್ಸನ್ ಅಂತ ನೇಮ್ ಬಂದಿರೋದೇ ನನಗೆ ಇವರಿಂದ, ನನ್ನ ಮಗನಿಗೆ ಈ ಹೆಸರು ಬಂದಿರೋದೇ ಮಹಾಂತೇಶ್ ಅಣ್ಣನಿಂದ. ಸೊ ಈ ಒಂದು ವಿಡಿಯೋ ಮುಖಾಂತರ ಮಹಾಂತೇಶ್ ಅಣ್ಣನವರಿಗೆ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ವಿಡಿಯೋ ಮಾಡಿರೋ ಉದ್ದೇಶ ಕೂಡ ಇಷ್ಟೇ. ನನ್ನ ಮಗನ ಕೆಲವೊಂದು ಚಟುವಟಿಕೆಗಳನ್ನು ಅಥವಾ ಅವ್ನ ಬಟ್ಟೆ ತೊಳೆಯುವಂಥದ್ದು ಅಥವಾ ಪಾತ್ರೆ ತೊಳೆಯುವಂಥದ್ದು, ಅವ್ನ ಮನೆ ಕಸ ಗುಡಿಸುವಂಥದ್ದು, ದುಡ್ಡನ್ನು ಉಂಡಿಗೆ ಹಾಕುವಂಥದ್ದು, ಇದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಯಾಕಂದರೆ ಅದು ನನಗೆ ಗೊತ್ತು ಆ ವಿಡಿಯೋ ಚೆನ್ನಾಗಿ ಬಂದಿಲ್ಲ. ಯಾಕಂದರೆ ಅವನು ಕ್ಯಾಮ್ರಾ ಮುಂದೆ ಬರೋ ಹುಡುಗ ಅಲ್ಲ, ಅವ್ನು ಬರೋಕ್ಕೆ ಇಷ್ಟಪಡಲ್ಲ. ಫೋಟೋ ಏನೋ ಒಂದು ಫೋಟೋ ಹೊಡಿತೀನಿ ಅಥವಾ ಒಂದು ವಿಡಿಯೋ ಮಾಡ್ತೀನಿ ಚೆನ್ನಾಗಿ ಮಾಡು ಅಂದರೆ ಅದು ಮಾಡಲ್ಲ. ನ್ಯಾಚುರಲಾಗಿ ಬಂದರೆ ಏನೋ ಒಂಥರ ಚೆನ್ನಾಗಿ ಮಾಡೋದು ಅಥವಾ ಮಾಡ್ತಾನೆ, ಅದನ್ನೇ ಕ್ಯಾಪ್ಚರ್ ಮಾಡ್ಕೋಬೇಕು ಅಷ್ಟೇ. ಸಡನ್ನಾಗಿ ನಾನು ವೀಡಿಯೋ ಮಾಡ್ತೀನಿ ಅಂತ ಗೊತ್ತಾದಾಗ ಅದೇ ಎಲ್ಲೋ ಎಂಡ್ ಆಗಿಬಿಡುತ್ತೆ, ಅದು ನೆಕ್ಸ್ಟ್ ಅದನ್ನು ಕಂಟಿನ್ಯೂ ಮಾಡಲ್ಲ ಅವನು, ಅಲ್ಲಿಗೆ ನಿಲ್ಲಿಸ್ಬಿಡ್ತಾನೆ, ಓ ನೀನು ವೀಡಿಯೋ ಮಾಡ್ತಿದ್ದೆ ನನಗೆ ಗೊತ್ತು ಅಂತ. ಆ ಥರ ಒಂದು ಹಾಡನ್ನು ಕೂಡ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಆ ಹಾಡನ್ನು ಕೂಡ ನಿಮ್ಮ ಜೊತೆ ಹಾಕಬೇಕು, ಆ ಒಂದು ಹಾಡನ್ನು ನಿಮ್ಮ ಜೊತೆ ನಾನು ಮಾಡಬೇಕು. ಜೊತೆಗೆ ನಮ್ಮ ಪಕ್ಕದಲ್ಲಿ ಒಂದು ಅಜ್ಜಿ ಇದ್ದಾರೆ, ಅಂದರೆ ಅಮ್ಮ ಅಂತಲೇ ಕರಿತೀನಿ ನಾನು. ಆ ಅಮ್ಮ ನಮ್ಮ ಮನೆಗೆ ಬಂದಾಗೆಲ್ಲ ಅವರು ನಾನು ಓದಿಲ್ಲಪ್ಪ, ನಿನ್ನಷ್ಟು ನಾನು ಓದಕ್ಕೆ ಬರಲ್ಲ ಅಂತ ಹೇಳಿದಾಗ ಅವನ ಅಜ್ಜಿಗೆ ಕೂಡ ತಾನು ಪಾಠ ಕಲಿಸ್ತೀನಿ ನಾನು ನಿನಗೆ ಅನ್ನೋ ಥರ ಇದ್ದಾನೆ. ಅಲ್ಲೂ ಕೂಡ ನನ್ನ ಪಾತ್ರ ಕಲಿಸೋದೊಂದು ಕಾಮಿಡಿಯಾಗಿ ಚೆನ್ನಾಗಿ ಎಲ್ಲರ ಜೊತೆನೂ ನನಗೆ ಯಾರು ಬೇಡ ಅವರು ಅಂದರೆ ದೊಡ್ಡವ್ರ ಜೊತೆ ಹೇಗಿರಬೇಕು ಚಿಕ್ಕವ್ರ ಜೊತೆ ಹೇಗಿರಬೇಕು ಅನ್ನೋದು ಗೊತ್ತಿಲ್ಲ ಅಂದರೂ ಕೂಡ ಹೊಂದ್ಕೊಂಡು ಹೋಗ್ಬಿಡ್ತಾನೆ. ಅದು ನನಗೆ ತುಂಬ ಇಷ್ಟ ಆಗೋದು. ಯಾಕಂದರೆ ಕೆಲವೊಬ್ಬರಿಗೆ ಈಗ ಅಜ್ಜ ಅಜ್ಜ ಅಂದರೆ ಇಷ್ಟ ಆಗಲ್ಲ, ಏ ಬಿಡು ಅವ್ರೇನೋ ಹೇಳ್ತಾರೆ ಈ ಥರ ಬರುತ್ತೆ. ಬಟ್ ಅವನು ಆಗಲ್ಲ, ಎಲ್ಲರ ಜೊತೆನೂ ಕಾಮಿಡಿ ಮಾಡ್ಕೊಂಡು ಎಲ್ಲರನ್ನೂ ಇಷ್ಟಪಟ್ಟು ತನ್ನದೇ ಆದಂಥ ಲೋಕಕ್ಕೆ ಅವ್ನು ಕರ್ಕೊಂಡು ಹೋಗ್ತಾನೆ. ಹಾಗಾಗಿ ನನಗೇನೋ ಒಂಥರ ಅವ್ನು ಸ್ಪೆಷಲ್ ಅಂತ ಅನ್ನಿಸ್ತಾನೆ. ಈ ಅವನ ವಿಡಿಯೋಗಳನ್ನು ನೋಡಿ ಜೊತೆಗೆ ನಿಮಗೇನಾದರೂ ಇಷ್ಟ ಆಯಿತು ಅಥವಾ ನನ್ನ ಮಗನ ಬಗ್ಗೆ ನಿಮಗೂ ಹೌದು ಒಂದು ಸ್ವಲ್ಪ ಸ್ಪೆಷಲ್ ಅಂತ ನಿಮ್ಗೆ ಅನಿಸಿದರೆ, ಅಥವಾ ಹುಡುಗರಲ್ಲಿ ಎಲ್ಲ ಮಕ್ಕಳಲ್ಲಿ ಒಂಥರ ಇವನೂ ಒಬ್ಬ ಸ್ವಲ್ಪ ಡಿಫ್ರೆಂಟ್ ಆಗಿದ್ದಾನೆ ಅಂತ ನಿಮ್ಗೆ ಅನಿಸಿದರೆ ದಯವಿಟ್ಟು ಒಂದು ಲೈಕ್, ಹಾಗೆ ನಿಮ್ಗೇನು ಅನ್ನಿಸ್ತು ನನ್ನ ಮಗನ ಬಗ್ಗೆ ಕೇಳಿ ನೋಡಿ ಅಂತ ಒಂದು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.